ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಶ್ರೀಕೃಷ್ಣನು ರಥಾರೂಢನಾಗಿ ಹಸ್ತಿನಾಪುರಕ್ಕೆ ಹೊರಟುದು ಎಂಬ ಎಂಬತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯರಾಜ, ಕೇಳು. ಆಮೇಲೆ ಅರ್ಜುನನು ಕೃಷ್ಣನನ್ನು ಕುರಿತು, ಓ ವಾಸುದೇವ, ಕುರುವಂಶದವರಿಗೆಲ್ಲ ನೀನು ಪರಮ ಪವಿತ್ರನು, ನಮಗೂ ಆ ಕೌರವರಿಗೂ ಬಂಧುತ್ವ ಸಂಬಂಧವುಳ್ಳವನು, ಯಾವಾಗಲೂ ಉಭಯ ಪಕ್ಷದವರಿಗೂ ಇಷ್ಟನಾದವನು. ಆದುದರಿಂದ ನೀನೇ ನಮಗೂ ಆ ಧೃತರಾಷ್ಟ್ರ ಪುತ್ರರಿಗೂ ಕ್ಷೇಮವನ್ನು ಉಂಟು ಮಾಡಬೇಕು. ನಮ್ಮಲ್ಲಿ ಉಂಟಾಗಿರುವ ಈ ಕಲಹವನ್ನು ತಪ್ಪಿಸಿ ಶಾಂತಿಯನ್ನು ಉಂಟು ಮಾಡುವುದಕ್ಕೆ ನೀನೇ ಸಮರ್ಥನು. ಆದುದರಿಂದ ಓ ಪುಂಡರೀಕಾಕ್ಷ, ನೀನು ನಮ್ಮ ಜ್ಞಾತಿಯಾದ ಆ ಸುಯೋಧನನ ಬಳಿಗೆ ಹೋಗಿ ಅವನನ್ನು ಸಮಾಧಾನಕ್ಕೆ ತರುವುದಕ್ಕೆ ಹೇಗೆ ಮಾತಾಡಬೇಕು ಅದನ್ನು ಈ ರೀತಿಯಾಗಿ ಅವನಿಗೆ ತಿಳಿಸಬೇಕು. ಧರ್ಮಾರ್ಥಯುಕ್ತವಾಗಿಯೂ ಶುಭಕ್ಕೂ ಕ್ಷೇಮಕ್ಕೂ ಕಾರಣವಾಗಿಯೂ ಇರುವ ನಿನ್ನ ಹಿತವಾದವನ್ನು ಅವನು ತನ್ನ ಮೌಢ್ಯದಿಂದ ಒಪ್ಪಿಕೊಳ್ಳದೆ ಹೋದ ಪಕ್ಷದಲ್ಲಿ ಅವನು ತನ್ನ ದುರದೃಷ್ಟಕ್ಕೆ ಗುರಿಯಾಗುವುದು ಸಿದ್ಧವಾಗಿಯೇ ಇದೆ ಎಂದನು. ಆಗ ಕೃಷ್ಣನು, ಅರ್ಜುನ, ನೀನು ಹೇಳಿದಂತೆಯೇ ಆಗಲಿ. ಧರ್ಮಕ್ಕೆ ಲೋಪವಿಲ್ಲದೆ ನಿಮಗೂ ಕೌರವರಿಗೂ ಹಿತಕರವಾದ ಮಾತನ್ನೇ ನಾನು ಆ ಧೃತರಾಷ್ಟ್ರನ ಬಳಿಗೆ ಹೋಗಿ ತಿಳಿಸುವೆನು. ಆಮೇಲೆ ಆದುದಾಗಲಿ, ಇನ್ನು ನಾನು ಹೊರಡುವೆನು ಎಂದನು. ಓ ಜನಮೇಜಯರಾಜ, ಈ ಆಲೋಚನೆಯು ಮುಗಿಯುವಷ್ಟರಲ್ಲಿಯೇ ರಾತ್ರಿಯು ಕಳೆದು ಪೂರ್ವ ದಿಕ್ಕಿನಲ್ಲಿ ಸೂರ್ಯೋದಯವಾಗುತ್ತಾ ಬಂದಿತು. ಮೈತ್ರವೆಂಬ ಶುಭ ಮುಹೂರ್ತವು ಪ್ರಾಪ್ತವಾಯಿತು. ಸೂರ್ಯನು ಮೃದುವಾದ ಕಿರಣಗಳನ್ನು ಪ್ರಸರಿಸುತ್ತಿದ್ದನು. ಕಾರ್ತೀಕ ಮಾಸದಲ್ಲಿ ರೇವತಿ ನಕ್ಷತ್ರವು ಸಂಧಿಸಿತು. ಶರತ್ಕಾಲವು ಮುಗಿದು ಹೇಮಂತ ಋತುವು ತಲೆದೋರಿತು. ಸಮಸ್ತ ಭೂಮಿಯು ಸಸ್ಯ ಸಮೃದ್ಧವಾಗಿದ್ದಿತು. ಈ ಕಾಲದಲ್ಲಿ ಶ್ರೀಕೃಷ್ಣನು ಅಲ್ಲಿಂದ ಪ್ರಯಾಣ ಹೊರಟನು. ಅವನ ಪ್ರಯಾಣ ಸನ್ನಾಹ ಕಾಲದಲ್ಲಿ ಇಂದ್ರನ ಮುಂದೆ ದೇವರ್ಷಿಗಳು ಹೇಗೋ ಹಾಗೆ ಅನೇಕ ಬ್ರಾಹ್ಮಣರು ಪವಿತ್ರಗಳಾದ ಶುಭಾಶೀರ್ವಚನಗಳಿಂದ ಸ್ವಸ್ತಿ ವಾಚನಗಳನ್ನು ಹೇಳುತ್ತಿದ್ದರು. ಆಮೇಲೆ ಕೃಷ್ಣನು ಬೆಳಗ್ಗೆ ಸ್ನಾನ ಮಾಡಿ ಪ್ರಾತರಾಹ್ನಿಕಗಳನ್ನು ಉಪಾಸನೆ ಮಾಡಿದನು. ಆಮೇಲೆ ವೃಷಭದ ಹಿಂಭಾಗವನ್ನು ಸ್ಪರ್ಶಿಸು ಬ್ರಾಹ್ಮಣ ಸ್ಪರ್ಶಿಸಿ ಬ್ರಾಹ್ಮಣರಿಗೆ ನಮಸ್ಕರಿಸಿ ಅಗ್ನಿಯನ್ನು ಪ್ರದಕ್ಷಿಣೆ ಮಾಡಿದನು. ತಾನು ಹೊರಡುವ ಕಾಲದಲ್ಲಿ ಮುಂದೆ ಮೊಸರು, ಗರಿಕೆ, ಅಕ್ಷತೆ ಮೊದಲಾದ ಮಂಗಳ ದ್ರವ್ಯಗಳನ್ನು ಕಂಡನು. ಇಷ್ಟರಲ್ಲಿ ಯುಧಿಷ್ಠಿರನು ತನಗೆ ಹೇಳಿದ ಮಾತನ್ನು ನೆನೆಸಿಕೊಂಡು ಸಮೀಪದಲ್ಲಿದ್ದ ಶಿನಿಪೌತ್ರನಾದ ಸಾತ್ಯಕಿಯನ್ನು ನೋಡಿ ಹೀಗೆಂದು ಹೇಳುವನು. ಸಾತ್ಯಕಿ, ರಥವನ್ನು ಸಿದ್ಧಗೊಳಿಸು. ನನ್ನ ಗದೆಯೊಡನೆ ಶಂಖವನ್ನು ಚಕ್ರವನ್ನು ತಂದಿಡು. ಬತ್ತಳಿಕೆಗಳನ್ನು ಸಿದ್ಧಗೊಳಿಸು.
ಶಕ್ತಿಗಳನ್ನು, ಇತರ ಬೇರೆ ಎಲ್ಲ ಆಯುಧಗಳನ್ನು ಸಿದ್ಧಪಡಿಸು. ಏಕೆಂದರೆ ಆ ದುರ್ಯೋಧನನ ಸಭೆಯಲ್ಲಿ ಇರತಕ್ಕವರೆಲ್ಲರೂ ದುಷ್ಟ ಬುದ್ಧಿಯುಳ್ಳವರು. ದುರ್ಯೋಧನನು, ಕರ್ಣನು, ಶಕುನಿಯು ನಮಗೆ ಕೇಡನ್ನೇ ಯೋಚಿಸತಕ್ಕವರು. ತನ್ನ ಶತ್ರುವು ಎಷ್ಟೇ ದುರ್ಬಲನಾಗಿದ್ದರೂ ಬಲವಂತನಾದವನು ಅಲಕ್ಷ್ಯವಾಗಿರಬಾರದು ಎಂದನು. ಕೃಷ್ಣನ ಅಭಿಪ್ರಾಯವನ್ನು ತಿಳಿದು ಒಡನೆಯೇ ಅವನ ಸೇವಕರು ರಥವನ್ನು ಸಿದ್ಧಪಡಿಸಿದರು. ಶ್ರೀಕೃಷ್ಣನ ರಥದ ಪ್ರಭಾವವನ್ನು ಕೇಳಬೇಕೇ? ಕಾಂತಿಯಿಂದ ಕಾಲಾಗ್ನಿಯಂತೆ ಜ್ವಲಿಸುವುದು, ವಾಯುವಿನಂತೆ ಆಕಾಶದಲ್ಲಿಯೇ ಸಂಚರಿಸುವ ಶಕ್ತಿಯುಳ್ಳದ್ದು. ಚಕ್ರಗಳೆರಡು ಸೂರ್ಯ ಚಂದ್ರರಿಗೆ ಸಾಟಿಯಾಗಿರುವವು. ಅರ್ಧಚಂದ್ರ, ಚಂದ್ರ, ಮೀನು, ಬ ಮೃಗಗಳು, ಪಕ್ಷಿಗಳು ಮೊದಲಾದ ವಿಚಿತ್ರ ಆಕಾರಗಳಿಂದಲೂ ನಾನಾ ವರ್ಣದ ಪುಷ್ಪಗಳಿಂದಲೂ ನಾನಾ ವರ್ಣದ ರತ್ನಗಳಿಂದಲೂ ಅಲಂಕೃತವಾಗಿರುವುದು. ಆಗಲೇ ಉದಿಸಿ ಬಂದ ಸೂರ್ಯನಂತೆ ಜ್ವಲಿಸುತ್ತಿರುವುದು. ಮಹೋನ್ನತವಾಗಿ ಅಂದವಾಗಿ ಸುವರ್ಣ ರತ್ನಗಳಿಂದ ಚಿತ್ರಿತವಾಗಿರುವುದು. ಮೇಲೆ ಅಂದವಾದ ಧ್ವಜ ಪತಾಕೆಗಳು ಆಡುತ್ತಿರುವವು. ಅವಶ್ಯವಾದ ಉಪಕರಣಗಳೆಲ್ಲವೂ ಅದರಲ್ಲಿ ಸಿದ್ಧವಾಗಿರುವವು. ಎಂತಹ ಶತ್ರುಗಳಿಗೂ ತಡೆಯಲ ಸಾಧ್ಯವಾಗಿರುವುದು. ಮೇಲೆ ಹುಲಿಯ ಚರ್ಮದಿಂದ ಹೊತ್ತಿಸಲ್ಪಟ್ಟಿರುವುದು. ಶತ್ರುಗಳ ಯಶಸ್ಸನ್ನು ಅಪಹರಿಸತಕ್ಕುದಾಗಿಯೂ ಯಾದವರಿಗೆ ಸಂತೋಷಜನಕವಾಗಿಯೂ ಇರುವ ಆ ದಿವ್ಯ ರಥಕ್ಕೆ ಶೈಬ್ಯ, ಸುಗ್ರೀವ, ಮೇಘಪುಷ್ಪ, ವಲಾಹಕಗಳೆಂಬ ನಾಲ್ಕು ಕುದುರೆಗಳುಂಟು. ಆ ಕುದುರೆಗಳಿಗೆ ಚೆನ್ನಾಗಿ ಸ್ನಾನ ಮಾಡಿಸಿ ಸಮಸ್ತ ಅಲಂಕಾರಗಳಿಂದ ಅಲಂಕರಿಸಿದ್ದರು. ಆ ಶ್ರೀಕೃಷ್ಣನ ಮಹಿಮೆಗೆ ತಕ್ಕ ಮತ್ತಷ್ಟು ಉತ್ಕರ್ಷವನ್ನು ಕೊಡುವಂತೆ ಗರುತ್ಮಂತನು ಗಂಭೀರ ಧ್ವನಿಯೊಡನೆ ಆ ರಥದ ಧ್ವಜಾಗ್ರದಲ್ಲಿ ನೆಲೆಗೊಳಿಸಲ್ಪಟ್ಟನು. ಒಡನೆಯೇ ಕೃಷ್ಣನು ಮೇರು ಶಿಖರದಂತೆ ಕಾಂತಿಯುಳ್ಳದ್ದಾಗಿಯೂ ಇರುವ ಆ ರಥದ ಸಮೀಪಕ್ಕೆ ಬಂದು ಕಾಮಗಮನವುಳ್ಳ ವಿಮಾನವನ್ನೇರುವಂತೆ ಅದನ್ನೇರಿ ಕುಳಿತನು. ಆಮೇಲೆ ಸಾತ್ಯಕಿಯನ್ನು ಆ ರಥದಲ್ಲಿ ಕೊಳ್ಳಿರುವಂತೆ ಹೇಳಿದನು. ರಥಘೋಷದಿಂದ ಭೂಮಿ ಆಕಾಶಗಳೆಲ್ಲವೂ ನಡುಗುವಂತಾಗಲು ಅವರು ಪ್ರಯಾಣ ಹೊರಟರು. ಆ ಶ್ರೀಕೃಷ್ಣನ ಪ್ರಯಾಣ ಕಾಲದಲ್ಲಿ ಆಕಾಶವು ಮೇಘಗಳಿಲ್ಲದೆ ಸ್ವಚ್ಛವಾಗಿ ಕಾಣಿಸುತ್ತಿತ್ತು. ಧೂಳೆಲ್ಲವೂ ಅಡಗಿ ಸುಖ ಸ್ಪರ್ಶವುಳ್ಳ ಅನುಕೂಲ ಮಾರುತವು ಮಂಗಳ ಸೂಚಕವಾಗಿ ಬೀಸತೊಡಗಿತು. ಮಂಗಳಕರಗಳಾದ ಮೃಗ ಪಕ್ಷಿಗಳು ಬಲಗಡೆಯಿಂದ ಪ್ರದಕ್ಷಿಣವಾಗಿ ಸುತ್ತಿ ಬರುತ್ತಾ ಶ್ರೀಕೃಷ್ಣನ ಪ್ರಯಾಣ ಕಾಲದಲ್ಲಿ ಅವನನ್ನು ಹಿಂಬಾಲಿಸುತ್ತಿದ್ದವು. ಮತ್ತು ಜಲಚರಗಳಾದ ಸಾರಸಗಳು, ಹಂಸಗಳು, ಶತಪತ್ರಗಳು ಅಂದರೆ ನೂರು ಗರಿಯ ರೆಕ್ಕೆಗಳು, ಇವೆಲ್ಲ ನಾನಾ ಕಡೆಗಳಿಂದ ಮಂಗಳಾರ್ಥಗಳನ್ನು ಕೊಡುವ ಶಬ್ದಗಳೊಡನೆ ಕೃಷ್ಣನನ್ನು ಅನುವರ್ತಿಸಿ ಬರುತ್ತಿದ್ದವು. ಅಲ್ಲಲ್ಲಿ ಮಂತ್ರಪೂರ್ವಕಗಳಾದ ಆಹುತಿಗಳಿಂದಲೂ ಹೋಮಗಳಿಂದಲೂ ಉದ್ದೀಪಿತಗಳಾದ ಹೋಮಾಗ್ನಿಗಳು ಸ್ವಲ್ಪವಾದರೂ ಹೊಗೆಯಿಲ್ಲದೆ ಪ್ರದಕ್ಷಿಣವಾದ ಜ್ವಾಲೆಯನ್ನು ತೋರಿಸುತ್ತಿದ್ದವು. ವಸಿಷ್ಠ, ವಾಮದೇವ, ಭೂರಿದ್ಯುಮ್ನ, ಗಯ, ಕೃತ, ಶುಕ, ನಾರದ, ವಾಲ್ಮೀಕ, ಮರುತ್ವ, ಕುಶಿಕ, ಭೃಗು ಮೊದಲಾದ ದೇವರ್ಷಿಗಳು, ಬ್ರಹ್ಮರ್ಷಿಗಳು ಒಂದಾಗಿ ಸೇರಿ ಯಾದವರಿಗೆಲ್ಲ ಸುಖಪ್ರದನು ಉಪೇಂದ್ರನು ಆದ ಶ್ರೀಕೃಷ್ಣನನ್ನು ಪ್ರದಕ್ಷಿಣ ಮಾಡಿಸುತ್ತಾ ಬರುತ್ತಿದ್ದರು.
ಹೀಗೆ ಕೃಷ್ಣನು ಪ್ರಯಾಣ ಕಾಲದಲ್ಲಿ ಅನೇಕ ಮಹಾತ್ಮರಿಂದಲೂ ಸಾಧು ಸಮೂಹಗಳಿಂದಲೂ ಸತ್ಕೃತನಾಗಿ ಕೌರವ ನಗರಿಗೆ ಪ್ರಯಾಣವನ್ನು ಬೆಳೆಸಿದನು. ದೇವತೆಗಳಿಗೆ ನಮಸ್ಕರಿಸಿ ಬ್ರಾಹ್ಮಣರ ಸ್ವಸ್ತಿ ವಾಚನಗಳನ್ನು ಕೇಳುತ್ತಾ ಸಾತ್ಯಕಿಯೊಡನೆ ರಥಾರೂಢನಾಗಿ ಹೊರಟನು. ಕೃಷ್ಣನು ರಥವನ್ನು ಮುಂದೆ ಬಿಡಿಸಿದಾಗ ಯುಧಿಷ್ಠಿರನು, ದ ಭೀಮಾರ್ಜುನರು, ನಕುಲ ಸಹದೇವರು, ಚೇಕಿತಾನನು, ಚೇದಿ ದೇಶಾಧಿಪತಿಯಾದ ದೃಷ್ಟಕೇತುವು, ದ್ರುಪದನು, ಪುತ್ರ ಸಮೇತನಾದ ವಿರಾಟನು, ಕಾಶಿರಾಜನು, ಮಹಾರಥನಾದ ಶಿಖಂಡಿಯು, ಕೇಕಯರೇ ಮೊದಲಾದ ಇನ್ನೂ ಅನೇಕ ಕ್ಷತ್ರಿಯೋತ್ತಮರು ಕಾರ್ಯ ಜಯವನ್ನು ಉದ್ದೇಶಿಸಿ ಅವನನ್ನು ಹಿಂಬಾಲಿಸಿ ಬಂದರು. ಹೀಗೆ ಎಲ್ಲರೂ ಸ್ವಲ್ಪ ದೂರದವರೆಗೆ ಹಿಂಬಾಲಿಸಿ ಬಂದ ಮೇಲೆ ಯುಧಿಷ್ಠಿರನು ಕೃಷ್ಣನನ್ನು ಕುರಿತು ಎಲ್ಲ ರಾಜರ ಮುಂದೆ ಕೆಲವು ಸಂದೇಶಗಳನ್ನು ಹೇಳಲು ಉದ್ದೇಶಿಸಿದನು. ಆ ಯುಧಿಷ್ಠಿರನಾದರೂ ಕಾಮದಿಂದಾಗಲಿ, ಭಯದಿಂದಾಗಲಿ, ಲೋಭದಿಂದಾಗಲಿ, ಬೇರೆ ಪ್ರಯೋಜನಾಪೇಕ್ಷೆಯಿಂದಾಗಲಿ ಅನ್ಯಾಯದಲ್ಲಿ ಪ್ರವರ್ತಿಸದ ಸ್ಥಿರ ಬುದ್ಧಿಯುಳ್ಳವನು, ನಿಸ್ಪೃಹನು, ಧರ್ಮಜ್ಞನು, ಪ್ರಾಜ್ಞನು, ಧೀರನು. ಆ ಶ್ರೀಕೃಷ್ಣನು ಸಮಸ್ತ ಭೂತಗಳಲ್ಲಿಯೂ ನೆಲೆಗೊಂಡವನು, ಸಮಸ್ತ ಭೂತಗಳಿಗೂ ನಿಯಾಮಕನು, ದೇವತೆಗಳಿಗೆಲ್ಲ ದೇವನು, ಸನಾತನನು, ಸಮಸ್ತ ಕಲ್ಯಾಣ ಗುಣ ಪರಿಪೂರ್ಣನು, ಶ್ರೀವತ್ಸವೆಂಬ ಅಸಾಧಾರಣ ಶುಭ ಲಕ್ಷಣವುಳ್ಳವನು. ಅಂತಹ ಸರ್ವೇಶ್ವರನಾದ ಕೃಷ್ಣನನ್ನು ಧರ್ಮರಾಜನು ತನ್ನ ತೋಳುಗಳಿಂದ ಆಲಂಗಿಸಿ ಹೀಗೆಂದು ಹೇಳತೊಡಗಿದನು. ಇದು ಎಂಬತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.